ನನ್ನ ಹೆಸರು ಶೇಖರ್ ಅಂತೇಳ್ಬಿಟ್ಟು, ಬ್ರಹ್ಮನಕೋಡ ಊರು. ನನಗೆ 13ನೇ ತಾರೀಕು ನೈಟ್ 11 ಗಂಟೆಗೆ ಎದೆನೋವು ಸ್ಟಾರ್ಟ್ ಆಗಿತ್ತು. ಎದೆನೋವು ಸ್ಟಾರ್ಟ್ ಆದಾಗ ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದೆ ಕೊಪ್ಪಕ್ಕೆ. ಹೋದವಾಗ ಒಂದು ECG ಮಾಡಿದ್ರು. ECG ಮಾಡಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ರಿಪೋರ್ಟ್ ತೋರಿಸಿದ್ರು. ರಿಪೋರ್ಟ್ ತೋರಿಸಿದ ತಕ್ಷಣ ನಾನು ಅಲ್ಲಿಂದ ಮತ್ತೆ ಸೀದಾ ಒಂದು 6 ಮಾತ್ರೆ ಕೊಟ್ಟರು, ತಗೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬಂದವಾಗ ಅವತ್ತು ನೈಟ್ ಏನೂ ತಗೊಳ್ಳಿಲ್ಲ, ಇಂಜೆಕ್ಷನ್ ಕೊಟ್ಟಿದ್ದರು, ನೈಟ್ ಏನೂ ತಗೊಳ್ಳಿಲ್ಲ. ಬೆಳಗ್ಗೆ ಮತ್ತೆ ಮಾತ್ರೆ ಕೊಟ್ಟಿದ್ದರು, ಮಾತ್ರೆ ತಿಂದು ಆಮೇಲೆ ತಿಂಡಿ ತಿನ್ನೋಣ ಅಂತಕ್ಕೆ ಮಾತ್ರೆ ಓಪನ್ ಮಾಡಿದೆ. ಓಪನ್ ಮಾಡಿದಾಗ ಒಂದು ಮಾತ್ರೆ ತಿಂದಿದ್ದೆ. ಒಂದು ಮಾತ್ರೆ ತಿಂದಾದಮೇಲೆ ಫುಲ್ಲೆಲ್ಲ ಅಲರ್ಜಿ ಸ್ಟಾರ್ಟ್ ಆಯಿತು ನನಗೆ. ಅಲರ್ಜಿ ಆಮೇಲೆ ಮೈ ಕೈಯೆಲ್ಲ ಕಡ್ತ ಶುರು ಆಯಿತು. ಯಾಕೆ ಹಿಂಗೆ ಆಗ್ತಿದೆ ಅಂತ ನೋಡ್ಕೊಂಡು ಆಮೇಲೆ ಮತ್ತಿರೋ ಮಾತ್ರೆಗಳನ್ನೆಲ್ಲ ಓಪನ್ ಮಾಡ್ತೀನಿ, ಎಲ್ಲ ಡೆಡ್ ಆಗಿದ್ದು. ಆ ಡೆಡ್ ಆಗಿದ್ದ ಮಾತ್ರೆ ಇಟ್ಕೊಂಡು ಮತ್ತೆ ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಹಾಸ್ಪಿಟ್ಲಿಗೆ ಹೋದಾಗ ಅವ್ರು ಯಾವುದೇ ರೀತಿ ನಮಗೆ ಇದ್ರ ಬಗ್ಗೆ ಮಾಹಿತಿ ಯಾವುದೇ ರೀತಿಯೂ ಕೊಟ್ಟಿಲ್ಲ. ಆ ಮಾಹಿತಿ ಸಿಗದ ಕಾರಣಕ್ಕೋಸ್ಕರ ನಾವು ವೀಡಿಯೋ ಮುಂದೆ ಬಂದುಬಿಟ್ಟು ಮುಂದೆ ಯಾರಿಗೂ ಇದು ಈ ರೀತಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತಕೊಂಡು ನಾನು ಎಲ್ಲ ವೀಡಿಯೋ ಮುಂದೆನೂ ಹೇಳ್ಕೊಂಡಿದ್ದೀನಿ. ಇದಕ್ಕೆ ಸೂಕ್ತವಾದ ಕಠಿಣ ಕ್ರಮ ಕೈಗೊಳ್ಬೇಕಂತೇಳ್ಬಿಟ್ಟು ಕೇಳ್ಕೊತಿದ್ದೀನಿ.